ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸರಿ, ಬೆಂಗಳೂರಿಗೆ ಹೋಗೋಣ ನನ್ನ ತಂಗಿ ಮನೆಗೆ ಅಂತ ಅಂದ್ಕೊಂಡಿದ್ವಿ. ಸರಿ, ಇವಾಗ ಬೆಳಗ್ಗೆ ಆರು ಗಂಟೆ. ಇವಾಗ ಟ್ರೈನ್ಗೆ ಏಳು ಗಂಟೆ ಟ್ರೈನಿಗೆ ಹೋಗ್ಬೇಕಂತ ಹೋಗ್ತಾಯಿದ್ವಿ. ಬೆಳಗ್ಗೆ ಅಪ್ಪ ಇಬ್ನಿ ಬಿದ್ದು ಫುಲ್ಲು ಮುಚ್ಕೊಬಿಟ್ಟೈತೆ, ಗಾಡಿ ಓಡಿಸ್ಕೊಂಡೇ ಹೋಗೋಕ್ಕಾಗ್ತಾಯಿಲ್ಲ. ನೋಡಿ ಹೆಂಗೆ ಕಾಣ್ತೈತೆ ಅಂತ, ರೋಡೇ ಕಾಣ್ತಾ ಇಲ್ಲ ಇಲ್ಲಿ. ರೋಡೇ ಕಾಣ್ತಾ ಇಲ್ಲ. ಮೂರು ಮೂರು ಗಾಡೀಲಿ ಹೋಗ್ತಾಯಿದ್ವಿ. ಎಲ್ಲರೂ ಹೋಗ್ಬೇಕಲ್ಲ, ಇಲ್ಲಿಂದ ನಾಲ್ಕು ಜನ ಹೋಗ್ತಾಯಿದ್ದೀವಿ ನಾವು. ಅಲ್ಲಿ ಇನ್ನೊಬ್ಳು ಬರ್ತಾಳೆ, ಲಾಸ್ಟ್ ನಾಲ್ಕನೇ ತಂಗಿ ಮನೆಗೆ ಹೋಗ್ತಾ ಇರೋದು ಇವಾಗ ಎಲ್ಲರೂ ಆರು ಜನನು. ಮಕ್ಕಳು ಒಂದು ನಾಲ್ಕು ಜನ ಮಕ್ಕಳು, ಸಣ್ಣ ಸಣ್ಣ ಮಾತ್ರ, ದೊಡ್ಡವು ಯಾವ ಬರ್ತಾಯಿಲ್ಲ. ಕಾಣ್ತಾ ಇರ್ಬೋದು, ಅವರೆಲ್ಲ ಆಲ್ರೆಡಿ ಮುಂದೆ ಹೋಗಿದ್ದಾರೆ. ನಾನು ನಮ್ಮ ಅಕ್ಕ ಹಿಂದೆ ಹೋಗ್ತಾಯಿದ್ದೀವಿ. ಇವಾಗ ಸ ಸ್ವಲ್ಪ ಒಂದು ಆರೂವರೆ ಅಷ್ಟು ಹತ್ತತ್ರ ಆಗಿರೋದ್ರಿಂದ ಸ್ವಲ್ಪ ಬೆಳಕು ಬರ್ತಾ ಐತೆ ಎಲ್ಲ ಫುಲ್. ಹಂಗಾದ್ರೂ ಐತೆ ಇಬ್ನಿ, ನೋಡ್ತಾ ಇರ್ಬೋದು. ತಲೆ ಎಲ್ಲ ಫುಲ್ ಮುಖ ಎಲ್ಲ ನೆಂದು ಹೋಗ್ತಿದೆ, ಅಷ್ಟು ಇಬ್ನಿ ಬೀಳ್ತೈತೆ. ಫುಲ್ಲು ಫುಲ್ ರೋಡೇ ಕಾಣ್ತಾಯಿಲ್ಲ ಇವಾಗ. ಇವಾಗ ಸ್ವಲ್ಪ ಬೆಳಕಾಯ್ತಾ ಆಯ್ತಾ ಆಯ್ತಾ ಕಾಣ್ತಾ ಐತೆ. ಕರೆಕ್ಟಾಗಿ ಏಳು ಗಂಟೆಗೆ ಟ್ರೈನ್ ಬಂದ್ಬಿಡುತ್ತೆ, ಹೋಗ್ಬೇಕು. ಅವರೆಲ್ಲ ಆಲ್ರೆಡಿ ಮುಕ್ಕಾಲು ಭಾಗ ಹೋಗಿದ್ರೆ ನಾವೇ ಇರೋದು ಇವಾಗ. ಅದ್ಯಾಕೆ ಬೈತಾನೆ, ಬಾರ ಖುಷಿ ಕಡೆಗೆ.
ಡಿ ಹತ್ತು ಡಿ ಹತ್ತು ಬಂತು.
ಎಷ್ಟು ನಮ್ಮದು? ಎಂಟು, ಹತ್ತು, ಹತ್ತು, ಒಂಬತ್ತು.
ಅಲ್ಲಿ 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 ಅಲ್ಲಿ. ಒಂಬತ್ತು ಎಂಟು ಅಲ್ಲೇ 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 ಅದೇ ಎಂಟು.
ಹತ್ತು ಬಂದು ಕೂತ್ಕೊಂಡು ಟ್ರೈನಲ್ಲಿ ರಿಸರ್ವೇಷನ್ ಮಾಡಿಸಿದ್ವಿ ನಾವು. ರಶ್ ಆಗಿಬಿಡುತ್ತೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ. ಫುಲ್ ಚಳಿ, ಇನ್ನೂ ಚಳಿನೇ ಹೋಗಿಲ್ಲ. ಈ ಟ್ರೈನ್ ಆದರೆ ಬೇಗ ಹೋಗ್ಬೋದು. ಮಧ್ಯಾಹ್ನ ಒಂದು ಹತ್ತು ಹನ್ನೊಂದು ಗಂಟೆ ಆದರೆ ಅಲ್ಲೆಲ್ಲ ಮೆಜೆಸ್ಟಿಕ್ಕಿಂದ ಆ ಕಡೆ ಹೋಗ್ಬೇಕಂದ್ರೆ ಫುಲ್ ಟ್ರಾಫಿಕ್, ಅಲ್ಲೇ ಬೇಜಾರು ಹೋಗೋಕ್ಕೆ. ಫುಲ್ ನಿದ್ದೆ, ಅವಕ್ಕೆಲ್ಲ ನಿದ್ದೆನೇ ಮಾಡಿಲ್ಲ. ಮೂರು ಗಂಟೆಗೆ ಎದ್ದೇಳಿಸಿ ಕರ್ಕೊಬಂದಿರೋದು.
ರಾಜ್ಕುಮಾರ್ ಇವನು ಇವನು ಏನದು ಟುಪಿ?
ಕಣ್ಕಪ್ಪು ಕಣ್ಕಪ್ಪು ಕಣ್ಕಪ್ಪೆಲ್ಲ ಬಿದ್ದಿದ್ದು.
ಅದು ಬ್ಯೂಟಿ ಪಾರ್ಲರ್ ಅವ್ನು ಮಾಡಿರೋದು ಸೈಕಲ್ ಎಲ್ಲ ಅವತ್ತ.
ಬ್ಯೂಟಿ ಸ್ಪಾಟ್.
ಅಯ್ಯೋ, ಆಂಟಿಗೇನು ಕೂದಲು ಬಿಟ್ಟು ಹಿಂಗ್ ಮಾಡ್ಕೊಂಡು.
ಎಲ್ಲ
ನೀನು ಎತ್ಕಗಾನು ಕೈಲಿ ಕರಿ. ನಾನು ಹೇಳಲಿಲ್ವಾ? ನಿಧಾನಕ್ಕೆ ಕರ್ಕೊಬೈಲಿ, ಇಲ್ಲಿ ಕೂರ್ಸು, ತಡಿ, ಮಧ್ಯೆ ಕೂರ್ಸು.
ಬರದೇ ಇಲ್ಲ.
ಹಾಂ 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 ನಾನು ಅದಕ್ಕೆ ಯಾಕೆ ಬರಲಿಲ್ಲ ಅಂತ ಕಾಯ್ತಿದ್ದೆ.
ಏ, ಇನ್ನೇನೆಲ್ಲಿ ಬಂದೆ?
ಹಾಂ, ಕೂತ್ಕೊ.
ರಾಹುಲ್ ಅಲ್ಲಿ ಕೂರವ.
ಹಾಂ, ಇವಾಗ ಆಟಾಡ್ಸು.
ಒಂದು ಪಾಪು ಇತ್ತಲ್ಲಿ ಟ್ರೈನಲ್ಲಿ, ನಮ್ಮನೆವೇ ನಾಲ್ಕು ಪಿಳ್ಳೆಗಳು. ಆದರೆ ಅದೊಂದು ಸಣ್ಣ ಪಾಪು ಟೈಮು ಚೆನ್ನಾಗಿ ಓಡ್ತಾಯಿತ್ತು. ಆ ಪಾಪು ಜೊತೆ ಆಟ ಆಡ್ಕೊಂಡು ಹೆಂಗೆ ಆಟ ಆಡ್ತಾಯಿದ್ದಾವೆ, ನಿದ್ದೆನೇ ಮಾಡಲಿಲ್ಲ ಅವು ಯಾವೂ. ನಾವು ನಿದ್ದೆನೇ ಮಾಡಲಿಲ್ಲ, ಸುಮ್ಮನೆ ಬರೀ ಆಟ ಆಡಿದ್ದೆ ಆಟ ಆಡಿದ್ದು. ಇಲ್ಲೊಬ್ಬ ಫುಲ್ ಫೋನ್ ನೋಡೋದೇ ಬರೀ ಅವನ ಕೆಲಸ.
ಹೊಡಿತಾನೆ.
ಸುಮ್ನಿರ ಸುಮ್ನಿರ.
ಆಚೆ
ಕಳ್ಳ.
ಅಚ್ಚಿಕ್ಕಳ
ಆಚೆ ಆಚೆ ಯಾಕೆ ಇದಾಕಂದವನೆ?
ಸಾಕು, ಚಳಿ ಆಗುತ್ತೆ,
ಆ ಸೆಕೆ ಆಗ್ತೈತಲ್ಲ ಅದಕ್ಕೆ
ಚಳಿ ಆಗುತ್ತಲ್ಲ.
ಸಾಕು ಸಾಕಾಕತ್ತಾರವ, ಚಳಿ ತಾನೇ. ನಮ್ಮನೇಲಿ ಇದೆ ನೋಡಿ ಕೋತಿಗಳು, ಇನ್ನೂ ನಾಲ್ಕಿದ್ದಾವೆ, ನಾಲ್ಕಲ್ಲ ಹತ್ತಂದ್ರೆ ಇನ್ನು ಆರು. ರಾಹುಲ ನೀನಂದ್ರೆ ಇಷ್ಟ ಅಂತೆ.
ನೀಟಾಗಿ ಓ ತಿರುಗ್ತೈತಲ್ಲ ಖುಷಿ, ನಿಮ್ಮ ಅಮ್ಮ ಟ್ರೈನ್ ರೆಡಿ ಇಡೋಗು. ಲೈಟು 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 ಬಂಗಾರಿ.
ಇಲ್ಲಿ ನೋಡಿ ಇವಳನ್ನ
ಅದೇ ಅವಳು ಕ್ಯಾಂಪ್ ಚೆನ್ನಾಗ್.
ಸುಮ್ಮನಿರೋ. ಅಯ್ಯೋ, ನಿನ್ ತಮ್ಮನ್ ಸುಮ್ಮನೆ.
ಫೋಟೋ ಹೊಡಿತಿದೆ ಕಣೆ, ಹತ್ರ ಬರ್ಬೇಕಿತ್ತು ನೀನು, ಕಾಣ್ತಾನೆ ಇಲ್ಲ ಮುಖ ಮುಖ ಕಾಣಿಸ್ತಿಲ್ಲ. ತಡಿ, ಎಲ್ಲಿಗೆ ಹೋಗ್ತಿದ್ದಿ ತನು?
ಏಯ್ ಥೂ, ಅದೇನ್ ಹಂಗ್ ಮಾಡ್ತೀನಿ ಮುಖ.
ಬೇಜಾರು ತನು.
ಇದ್ರೆ ಕಟ್ಕೋ.
ಇವನು ಸ್ವಲ್ಪ ಸ್ಟೈಲ್ ರಾಜ. ಇದ್ ಮಾಡ, ಎಷ್ಟು ಸರಿ ಮಾಡ್ಕ, ಇರ್ಲಿ ಮಾಡ್ಕ, ಪರವಾಗಿಲ್ಲ.
ಅರಳ ಅವ್ರ ತರ ಬಾ.
ಇಲ್ಲೊಬ್ಳನ್ನ ತೋರಿಸ್ತೀನಿ ಮಾಡ್ಕೊಂಬಿಟ್ಟಳೆ ತನು.
ಕಿಲ ಕಿಲ ನಾ ಬರಕಿಲ್ಲ
ಮಾಡ್ಬಾರ್ದು ಸಣ್ಣದು, ನಿನ್ನ ಸರಿ ಬರ್ಬೇಡ ನಮ್ಮ ಜೊತೆ, ಆಗ್ಲಿ ಬಾರೋ, ಅವಳ ಜೊತೆ ಬರ್ಬೇಡ್ತೀನಿ ಒಂದ್ಸಲ.
ಅವಳ ಜಾಣ.
ಬರೋ, ಹೆಂಗ್ ಕಿಲ ಕಿಲ ಅಂತಿಲ್ಲ, ಹೋಗ್ಲಿ ಬಿಡು.
ತೆಗಿ ಎಲ್ಲ ಹೋಯ್ತು.
ಏನೊಂದು ಕಾಮಿಡಿ ಅಂದರೆ, ಮನೇಲಿರುವಾಗ ಏಳು ಗಂಟೆ ಅಲ್ಲ ಹತ್ತು ಗಂಟೆ ಆದರೂ ತಿಂಡಿ ತಿನ್ನಲ್ಲ. ಟ್ರೈನಲ್ಲಿ ಕೂತ್ಕೊಂಡು ಹಾಫ್ ಆನ್ ಅವರ್ ಆಗಿತ್ತು ಅಷ್ಟೇ, ಒಂದು ಏಳುವರೆ. ಹೊಟ್ಟೆ ಹಸಿ ಹೊಟ್ಟೆ ಹಸಿ, ಅಲ್ಲಿ ಇಡ್ಲಿ ದೋಸೆ ಸೌಂಡ್ ಕೇಳೇ ಹೊಟ್ಟೆ ಹಸಿ ಇವ್ರಿಗೆಲ್ಲ. ಸರಿ ಇನ್ನೇನು ಮಾಡೋದು, ಹೊಟ್ಟೆ ಹಸಿ ತಿಂತೀನಿ ಅಂದೆ. ಸರಿ ಎಲ್ರಿಗೂ ತಕ್ಕೊಟ್ವಿ ದೋಸೆ ಇಡ್ಲಿ.
ಎಲ್ಲ ತಿಂತಾಯಿದ್ದಾವೆ. ಆದರೆ ಮಕ್ಕಳು ಹೊರಗಡೆದು ಅದೇನು ಇಷ್ಟಪಡ್ತಾವೆ, ಮನೇಲಿ ಒಂದು ಎಂಟು ಗಂಟೆಗೆ ಮಾಡಿದರೂ ತಿಂಡಿ ತಿನ್ನಲ್ಲ. ಹೊರಗಡೆದಾದರೆ
ಮನೇಲಿ
ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಇದ್ದಾಳೆ. ಅದರಲ್ಲಿ ನಮ್ಮ ಮನೇಲಿ ಇದ್ದಾಳಲ್ಲ, ಮನೇಲಿ ತಿನ್ನೋದೇ ಇಲ್ಲ. ಹೊಟ್ಟೆ ಹಸಿತೈತಮ್ಮ ತಕ್ಕೊಡು ತಕ್ಕೊಡು ಅಂತ ಏನು ಹಿಂಸೆ.
ಅಲ್ಲೇ ಇಡು, ಜಾಸ್ತಿ ಬಿಚ್ಚಿ ಅಂತ ಕೊಡು.
ಇವಳೇ ನಮ್ಮ ದೊಡ್ಡ ಕೈ ಕಡೆಗೆ ಮೆರೂನ್ ಕಲರ್ ಹಾಕೋಣ ಡ್ರೆಸ್ಸು, ಫೋನ್ ನೋಡ್ತಾ ಇದ್ದಾಳೆ ಅವಳ ಪಾಡಿಗೆ ಅವಳು, ವೀಡಿಯೋ ಮಾಡಬೇಡ ಅಂತ ಹೇಳ್ತಾಳೆ. ಇನ್ನೊಬ್ಳು ಎರಡನೇಳು ಬಸ್ಸಲ್ಲಿ ಬರ್ತಾ ಇದ್ದಾಳೆ. ನಾನೇ ಮೂರನೇಳು, ನಾಲ್ಕನೇಳು ಮನೆಗೆ ಹೋಗ್ತಾ ಇರೋದು ಇವಾಗ. ಆ ಕಡೆ ಐದು ಆರು ಇದ್ದಾರಲ್ಲ ಇಬ್ಬರು, ಇನ್ನೆಲ್ಲ ಆರು ಜನನೂ ಹೋಗ್ತಾಯಿದ್ವಿ. ಆಲ್ರೆಡಿ ತಿಂಡಿ ತಿಂದು ಇಬ್ಬರು ಅಕ್ಕ ತಂಗಿರಿಬ್ಬರು ಗೊರಕೆ ಹೊಡಿತಾ ಇದ್ದಾರೆ. ಅವಕ್ಕೆಲ್ಲ ಅಲ್ಲೇ ನಿದ್ದೆ ಬರೋ ಟೈಮ್ ಆಗೈತೆ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಮನಿಕತನೇ ಇಲ್ಲ. ಎಲ್ಲಿಗೆ ಹೋಗ್ತೀವಿ ಗುಂಡು? ಯಾರ ಮನೆಗೆ?
ಬೆಂಗಳೂರು.
ಬೆಂಗಳೂರಿಗೆ. ಹೆಸ್ರು ಹೇಳು.
ಚಾರ್ವಿ ಅಕ್ಕ.
ಚಾರ್ವಿ ಅಕ್ಕ. ಅವ್ರ ಅಮ್ಮನ ಹೆಸರು?
ಚಾರ್ವಿ ಅಕ್ಕ ಅವ್ರ ಅಮ್ಮನ ಹೆಸರೇನು? ರತ್ನ ಚಿಕ್ಕಿ ಅಲ್ಲ, ರತ್ನ ದೊಡಮ್ಮ.
ಅವ್ರ ಅಮ್ಮನ ಹೆಸರು ಹೇಳು.
ರತ್ನ ದೊಡಮ್ಮ.
ರತ್ನ ದೊಡಮ್ಮ.
ನನಗೆ ಚಿಕ್ಕಿ.
ನಿಮ್ಮಮ್ಮ ಗೊರಕೆ ಹೊಡಿತಾಳೆ ನೋಡಲ್ಲಿ.
ಅದೇ.
ಬರ್ಬೇಕಾದ್ರೆ ಎಷ್ಟು ಗಂಟೆ ಮಾಡಕ್ಕೆ ಬುಕ್ಕು?
ರತ್ನ ಬಂದ್ಲು ಕಣೆ, ನಾಲ್ಕು ಗಂಟೆಗೆ ಬಂದಿದ್ಲು ಮನೆಗೆ.
ಹತ್ತುವರೆ ಟ್ರೈನ್ ಇರ್ಬೇಕು.
ತಡಿ ಅಲ್ಲಿ ಹೋಗಿ ಕೇಳ. ಗುಂಡು ಡ್ರೈವರ್ನ ಕೇಳ್ಬತ್ತೀನಿ.
ಅದೇ ಟೊಂಕ್ ಹಿಡ್ಕೊಂಡು ಎತ್ತಿನ ಆಚೆಗೆ.
ಹಂಗಲ್ಲ, ಡ್ರೈವರ್ನ ಕೇಳ್ಬತ್ತೀನಿ ಎಷ್ಟು ಗಂಟೆಗೆ ಬುಕ್ ಮಾಡೋದು ಅಂತ ಹೇಳ್ತಾನೆ. ಅಲ್ಲಿ ಗಾನು ಗಾನು ಅಲ್ಲಿ ಅಂಬ ತೋರ್ಸು. ಹಾ, ಅಲ್ಲಿ ಹೊರಗಡೆ ಅಲ್ಲಿ ಡಾಗಿನ.
ಬಾಬಾ ಇಲ್ಲ, ಬಾ ಡಾಗಿ ಡಾಗಿ ಇಲ್ಲಿ ಇಲ್ಲಿ.
ಏ ಸುಮ್ಮನೆ ಅಂದಿದ್ ನಾನು. ಏ ಸರಿಯಾಗಿ ಹಾಕಳೆ.
ಏನ?
ಅಕ್ಕಯ್ಯ ಒಂದೇ ಸಲ ಎತ್ತಂತ ತಡಿಯಕ್ಕೆ ವಾ ಸಿಗಾಕಂಗ್ ಇಗಾಕ ಕಾಲ್ಗಿಲ್ ಅಜ್ಜ ತಡಿ, ಇದು ಒಂದೇ ಸಲ ಹತ್ಬೇಕು.
ಹಾ ಯಪ್ಪ, ಇವ್ರನ್ನೆಲ್ಲ ಹಿಡ್ಕೊಂಡು ಹತ್ತದ ಹತ್ತನ ಅಂತೀಯಲೇ.
ಹೋದ್ರೆ ಅಂದ್ರೆ ಎಷ್ಟೊಂದ್ ನಮಗೆ ಗೊತ್ತಾಗಲ್ಲ.
ಇಲ್ಲಾದ್ರೂ ಪರವಾಗಿಲ್ಲ.
ಅವ್ರಪ್ಪ ತೊಂಬತ್ತೊಂಬತ್ತು ರೂಪಾಯಿ ಅಂತ ಮೆಟ್ರೋಗೆ ಹೇಳ್ತಲ್ಲ ಮನೆದು.
ರತ್ನ ಬಂದಿದ್ದ, ನೀನ್ ಬಂದಿದ್ದ?
ರತ್ನಕ್ಕೆ ಎಷ್ಟು ಜನ ಬಂದಿದ್ರು?
ಎಷ್ಟು ಸರಿ ಬಂದಳವಳು?
ರತ್ನಕ್ಕೆ ಎಷ್ಟು ಜನ ಬಂದಿದ್ರು?
ಬರೀ ನಲ್ವತ್ತು ರೂಪಾಯಿ ಅಷ್ಟು. ಬೆಂಗಳೂರು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸರಿ ಮೆಟ್ರೋದಲ್ಲಿ ಹೋಗೋಣ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ಸರಿ ಹೋಗೋಣ ಅಂತ ಮೆಟ್ರೋ ಸ್ಟೇಷನ್ ಕಡೆ ಬರ್ತಾ ಇದ್ದೀವಿ. ಆದರೆ ಬಸ್ಸಲ್ಲಿ ಹೋಗೋದು ತುಂಬ ಹಿಂಸೆ ಕಣಪ್ಪ ಟ್ರಾಫಿಕ್ ಒಳಗೆ. ಮೆಟ್ರೋದಲ್ಲಾದರೆ ಬೇಗ ಹೋಗ್ಬೋದು.
ತಡಿ ತಡಿ ತಡಿ, ಅಲ್ಲಿ ಅಲ್ಲಿ ಇಲ್ಲೇ. ಹ್ಞೂ ಮೆಟ್ರೋಗೆ ಹತ್ತಿದ್ವಿ. ಅಯ್ಯೋ, ಮೆಟ್ರೋದಲ್ಲೂ ಫುಲ್ ರಶ್ಶು. ಆದರೆ ಬೇಗ ಹೋಗ್ಬೋದು, ಐದು ಬರೀ ಇಪ್ಪತ್ತು ನಿಮಿಷಕ್ಕೆ ಹೋಗ್ಬೋದು. ಆದರೆ ಬಸ್ಸಲ್ಲೆಲ್ಲಾದರೂ ಒಂದೂವರೆ ಗಂಟೆ ಆಗುತ್ತೆ. ಇದರಲ್ಲೂ ರಶ್, ಹತ್ತತ್ತು ನಿಮಿಷಕ್ಕೆ ಹತ್ತತ್ತು ನಿಮಿಷಕ್ಕೆ ಬರ್ತಾನೇ ಇರ್ತೇವೆ ಸುಮ್ಮನೆ. ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ಮೆಟ್ರೋದಲ್ಲಿ. ಅಲ್ಲೇ ಒಂಬತ್ತುವರೆಗೆ ಬಂದ್ವಿ ಬೆಂಗಳೂರು ಮೆಜೆಸ್ಟಿಕ್ಕಿಗೆ. ಆಗುತ್ತೆ ನಾವು ಹೋಗೋ ಅಷ್ಟರೊಳಗೊಂದು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಆಗ್ಬೋದೇನೋ. ನೋಡೋಣ ಎಷ್ಟು ಗಂಟೆ ಆಗುತ್ತೆ. ಹೋಗ್ತಾಯಿದೆ ಮೆಟ್ರೋ, ಏನು ಫಾಸ್ಟಾಗಿ ಹೋಗುತ್ತೆ. ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾವು. ಬೆಂಗಳೂರು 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 ಬೆಂಗಳೂರಿಗೆ ಅಂತೂ ಇಂತೂ ಬೆಂಗಳೂರಿಗೆ ಹನ್ನೊಂದು ಗಂಟೆಗೆ ಬಂದು.
ಹನ್ನೊಂದು ಹನ್ನೆರಡು ಹನ್ನೊಂದು ಹನ್ನೆರಡು ಇವಾಗ.
ಇಲ್ಲ, ಹನ್ನೊಂದು ಗಂಟೆ ಹನ್ನೊಂದು ಕಾಲ ಆಯ್ತು ಇವಾಗ.
ಫಂಕ್ಷನ್ ಮಾಡೋದು ಎಷ್ಟು ಗಂಟೆಗವ?
ಹಾಂ,
ಫಂಕ್ಷನ್ ಮಾಡೋದು ಎಷ್ಟು ಗಂಟೆ? ಏನೋ ಮಾಡೋದು ಎಷ್ಟು ಗಂಟೆಗೆ?
ಎಷ್ಟು ಗಂಟೆಗೆ ಅಲ್ಲಿ ಹೋದ್ಮೇಲೆ.
ನಾನು
ಬೆಂಗಳೂರು ಬೇಡ, ನಮ್ಮೂರೇ ಚಂದ ನನಗೆ.
ಹಳ್ಳಿನೇ ಚಂದ ಹೇಳ್ಬೇಕಂದ್ರೆ.
ಯಪ್ಪ, ಏನೋ ಒಂದು ದಿವಸಕ್ಕೆ ಚಂದ ಅಷ್ಟೇ ಇದು. ಹಾ ನಿಜ
ಗಿಜಿ ಗಿಜಿ ಅಂತಿರುತ್ತೆ ಲಾರಿ ಗಿರ್ರಿ ಎಲ್ಲವ. ಏನಾದ್ರೂ ರೋಡ್ ಪಕ್ಕ ಮನೆ ಮಾಡ್ಕೊಂಡ್ಬಿಟ್ರೆ ನಮ್ ಕತೆ ಹೋದು.
ಅಲ್ಲ. ಅಂತೂ ಇಂತೂ ಬಂದ್ವಿ. ಇದೇ ನನ್ನ ತಂಗಿ ಮನೆ, ಅಪಾರ್ಟ್ಮೆಂಟಲ್ಲಿ ಇರೋದು, ಅವರೇ ಸ್ವಂತ ತಗೊಂಡಿದ್ದಾರೆ. ಸರಿ ಬಂದು ಎಲ್ಲರೂ ಅವು ಮಕ್ಕಳೆಲ್ಲ ಮೆಟ್ಲು ಹತ್ಕೊಂಡು ಬಂದೇ ಬಿಟ್ಟವು ಬೇಗ. ನಿದ್ದೆ ಇಲ್ದಲೇ ಫುಲ್ಲು ತಲೆನೋವು. ಅಲ್ಲಿಂದ ನಮ್ಮ ಮನೆಯಿಂದ ರೈಲ್ವೆ ಸ್ಟೇಷನ್ಗೆ, ಅಲ್ಲಿಂದ ಟ್ರೈನಲ್ಲಿ, ಅಲ್ಲಿಂದ ಮೆಟ್ರೋಗೆ, ಮೆಟ್ರೋಯಿಂದ ಆಟೋಗೆ. ಅಪ್ಪ ಸುಸ್ತಾಗೋಯ್ತು ಕಣಪ್ಪ. ಓ ಫುಲ್ ಚೇಂಜ್ ಮಾಡಿಬಿಟ್ಟಳೆ ಎಲ್ಲನೂ ಮನೆನೇ. ಎಷ್ಟೊಂದು ದಿವಸ ಆಯ್ತಲ್ವ ನೋಡಿ ನಾನು.
ಹನ್ನೆರಡನೇ ಸೋದ.
ನಂಗೆ ಗೊತ್ತಿತ್ತು ಅದೇ ಮರ ಅಂತ ನನ್ಗೆ ಗೊತ್ತು, ಬರ್ತೀನಲ್ಲ ಯಾವಾಗ.
ಇವಳೊಬ್ಳು ಆಫ್ ಮಾಡತ್ತೀರಿ.
ಎಣ್ಣೆ ಹಾಕಬೇಕಾದ್ರೆ ಹಿಂಗೆ ಹಿಡ್ಕೊಂಡಿದ್ದೆ, ಬಿಸಿದು ಇದು ಬಟ್ಲೊಂದು ಕೈಯೆಲ್ಲ ಸುಟ್ಟು.
ಒಳ್ಳೆ ಬುದ್ಧಿ ಬಂದಿದ ತಕ್ಷಣ ಕೈ ಕಾಲು ತೊಳ್ಕೊತಾಳೆ.
ಕೈ ತಕೊಂಡ್ರೆ ಬರೀ ಕಾಲ್ ತಕೊ ಬಂದಿದ್ದೇನಲ್ಲ, ಹೋಗ್ ತಕೋಗೋ.
ಹಾಯ್ ಫ್ರೆಂಡ್, ಇದು ನೋಡಿ ನಮ್ಮ ಅಕ್ಕನ ಮನೆ.
ಹ್ಞೂ, ಹಂಗೆ ಅನ್ಬೇಕು ಹಿಂದೆ.
ತಡೆ. ಆಯ್.
ಹಲೋ, ಇವಳು
ಇವಳು ಇದು ಕತ್ತರಿಸ್ಬೇಕು.
ಬರೋದಿಲ್ಲ ಇಲ್ಲ ನಮಗೆ. ಇವಳೆ ನನ್ನ ತಂಗಿ ಮಗಳು.
ಇದು ವರ್ಕ್ ಆಗಲ್ಲ ಬಿಡು, ಇದು ವರ್ಕ್ ಆಗಲ್ಲ.
ಎಲ್ಲ ಪಿಳ್ಳೆಗಳು ನೋಡಿ.
ಗಾಡಿ ಐತೆ, ಅವನಿದಾನೆ.
ಹಾಕ ಖುಷಿ.
ಬೆಂಗಳೂರು ಬರೋ ಅಷ್ಟರೊಳಗೆ ಸಾಕಾಗೋಯ್ತು.
ಖುಷಿ ಬಾ, ಹಾಕ್ತೀನಿ ಬಾ.
ಅದೇ ಅದೇ ಗುಂಡು, ಅದೇ ಚಾರ್ಜ್ ಇಲ್ಲ, ಇದು ಕೆಟ್ಟೋಗೈತೆ.
ಬಾರೋ. ಬೆಂಗಳೂರು ಮಾವ ಬಂದ್ರೆ ಇವಾಗ
ನಕಲಿ ಮಾಡಿ.
ಏನ್ ಮಾಡುತ್ತೆ? ಏ- ಏನಂತ ರಾತ್ರಿ ಈ ನಾಳೆ ಸುದ್ದಿ ಕೈಯ ಕುಯ್ಯ ಕೈಯ ಕುಯ್ಯ. ಅದಕ್ಕೆ ನನಗೆ ನಿಂಗೇನಾಯ್ತು ಇದಾಗುತ್ತಾ ಅಂತ ಬೈತಾರೆ.
ಬರ್ಲಿ ತಡಿ, ನಾನ್ ಇವಾಗ ಬರ್ಲಿ ಸುಮ್ಮನೆ, ನಾನು ಒಂದು ಅವಾಜ್ ಹಾಕ್ತೀನಿ.
ಒಂದ್ ದಿವ್ಸಕ್ಕೆ ಹಿಂಗ ಆಡ್ತೀರಲ್ಲ ಅಂತ ಬೈತಾರೆ.
ಏ ಅದು ಹೆಂಗಿದ್ರು ವರ್ಕ್ ಆಗಲ್ಲ, ಸುಮ್ಮನೆ ದುಡ್ಡು ಕೊಡ್ತಾಂಟ್ರದು. ಅದು ವರ್ಕ್ ಆಗಲ್ಲ ಬಿಡು.
ಹಾಲು ನಾನೇ ಇದು ಕಾಯ್ಸಕ್ಕೆ, ಹಾಂ ಕಾಯ್ಸಕ್ಕೆ ನಮ್ಮ ಮನೆಯಿಂದ ತಂದಿದ್ದೀವಿ. ಎಷ್ಟು? ಎರಡು ಲೀಟ್ರು ಹಾಲು. ಅದು ಯಾರು ನೆನ್ಪು ಮಾಡಿದ್ದು ಹೇಳು?
ಆ ಕವಿತಕ್ಕ.
ಕವಿ. ಅಯ್ಯ, ಹಾಲು ತಗೊಳ್ರಿ, ಹಾಲು ತಗೊಳ್ರಿ.
ಆ, ಬೆಳ್ಳುಳ್ಳಿ ನೀರು ಬಿಟ್ಬಿಡಲ್ಲ ಬೆಳ್ಳುಳ್ಳಿ ತಗೊಳ್ಳಿ ಹರ್ಷು. ಹಾ ತಗ, ಕೊಟ್ಟೆ ಕೊಟ್ಟೆ ಬಂಗಾರಿ.
ಆಯ್ತಾಯ್ತು.
ಲೋಟಗಳು ಇಲ್ಲಿ ತೊಳ್ದಿಕ್ಕಿದೀನಿ ಎಲ್ಲವನು. ಅಯ್ಯೋ, ಪಾತ್ರೆ ತೊಳ್ದಿಕ್ಕಿದ್ದೆ ಬಂಗಾರಿ.
ಪಾತ್ರೆ ತೊಳೆದಿಲ್ವಾ?
ಹಾ ತೊಳ್ದಿಕ್ಕದ್ನಕ್ಕ ಇವಾಗ. ದೋಸೆನಾ?
ನಾವೇನಿರೋದು ಇಲ್ಲಿ ದೋಸೆ ಇಟ್ಟಿದ್ದೇನೆ.
ಏನವ? ಫಸ್ಟು ಹನ್ನೆರಡು ಲೀಟರ್ ಕುಕ್ಕರ್ ಯಾರಿಲ್ಲ ಅಲ್ಲ, ಕುಕ್ಕರ್
ಫಸ್ಟ್ ಚೇರ್ ತೆಗ್ದಿಡೋದ್ನ.
ಏನ್ ಕುತ್ಕೋತಿದ್ಯಾ?
ತಗೊಡ್ತೀನಿ. ಹಾ ಕೊಡ್ತೀನಿ. ಇದೊಂದು ಮೂರು ಲೋಟ ಇದೆ.
ಅದಕ್ಕೆ
ಲಾಯಕ್ ಅಂತ ಎಣ್ಣೆ ಕುಡಿಯಕ್ಕೆ.
ಲಾಯಕ್ ನೀನು ಅಂತ.
ಚಾರ್ವಿ
ಚಾರು ಕುತ್ಕೋಬಾರ್ದು ಕಣಕ್ಕ.
ಬಿಡೆ.
ಯಾವಾಗ್ಲೂ
ಏನ್
ಸಣ್ಣಗೆ.
ಮಂಕೊಂಡಿದ್ದೆ.
ಗೊತ್ತಾ, ಕುತ್ಕೊಂಡು ಎಲ್ಲ ಆದ್ಮೇಲೆ ಮಾತಾಡೋದು ಇದ್ದಿದ್ದೆ.
ನಾನು ಮನ್ಕೋಗ್ ಸೋಫಾ ಮೇಲೆ.
ಇದು ಏನ್ ಮಾಡ್ಲಿ?
ಹೆಂಗಿರ್ಕೋಬೇಕು ಅಂತ ಕಿವಿ ತಟ್ಕೋಬೇಕು, ಸಾಕ್ಸ್ ಹಾಕೋಬೇಕು, ಕೈಗೆ ಆಗ್ಲೇ ಹಾಕೋಬೇಕು.
ಓ ಏನು ಸಣ್ಣ ಬಾಣ್ತಿ.
ಇಟ್ಕೊಡೆ ಹೋಗ್ಲಿ. ಓ ಹಿಂಗೆ ಹಚ್ಚು. ಓ ನೀವೆಲ್ಲ ಹಿಂಗೆ ಹಿಂಗೆ ಹಚ್ಚದ
ಏನಿಲ್ಲ, ಮಾಮೂಲಿ ಹೆಚ್ಚು.
ಮತ್ತೆ ಯಾರಿಗೂ ಹೇಳಲ್ಲ, ಬೇಜಾರ್ ಮಾಡ್ಕೋಬೇಡಿ, ನಾನು ಯಾರನ್ನೂ ಕರೆಯಲ್ಲ.
ಆರೆಂಜ್ ಹಾಲು ಇರ್ಲಿಲ್ವಾ? ಆರೆಂಜ್ ಹಾಲು.
ಯಾರನ್ನು ಕರೆಯಲ್ಲ, ಬೇಜಾರ್ ಮಾಡ್ಕೋಬೇಡ್ರಿ, ನಾನು ಸಿಂಪಲ್ ಆಗಿ ಮಾಡ್ತೀನಿ ಆಯ್ತಾ?
ಅಮ್ಮ, ನಾನ್ ಕುಡಿಬೋದಾ? ಅಮ್ಮ, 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 ನಾನು,
ನೀನು ನಾನು ಕರ್ದಿದ್ದೀನಿ.
ಯಾಕೆ ನೀ ಕರೆದ್ರೆ ಬಂದೇ ಇಲ್ಲ.
ಅಮ್ಮ, ನಾನು, ಅಮ್ಮ,
ಒಬ್ಬರಿಗೆ ಕರೆದ ಒಬ್ರು ಎಲ್ಲರಿಗೂ ಕರಿಬೇಕು ಅಕ್ಕ, ಯಾರಿಗೆ ಕರ್ದಿಲ್ಲ ಅಮ್ಮ.
ನಾನು ತಂಗಿ ಇಟ್ಕೊಂಡಿರೋದು.
ಅಮ್ಮ, ನಾನು, ಅಮ್ಮ, ನಾನು ಕುಡಿಬೋದಾ?
ಹಾ ಬೇಡ.
ನಾನು ಆ, ಆ.
ಹಾ ಗೊತ್ತು ಗೊತ್ತು
ಹಾಂ.
ಅಪ್ಪ ಕುಡಿಲ್ಲ.
ಗೊತ್ತು. ಐತೆ ತಂದೆ.
ಹಾ.
ಏನಾಗಲ್ಲ ಕುಡಿಯೋ.
ಏನು ಇಷ್ಟೊಂದು ಬಂದಿದ್ದೀರ?
ಕುಕ್ಕರ್ ಕೊಡು, ಕುಕ್ಕರಿಗೆ ಹಾಕ್ತೀನಿ. ಬೇರೆ ಕೊಡ್ತೀನಿ ಕಣೋ. ಇದು ಅನ್ನಕ್ಕಿಕ್ಕನ ಹಾಕ, ತೊಳ್ಕಕ್ಕ ಅನ್ನಕ್ಕಿಕ್ಕ ನಂಗೆ.
ಇನ್ನೊಂದು ಡೈನಿಂಗ್ ಟೇಬಲ್ ಸರಿ.
ಐದು ನಿಮಿಷಕ್ಕೆ
ಯಾಕೆ?
ಇದ್ರಲ್ಲಿ ಮಾಡ್ಬೋದಿತ್ತು, ಐದು ನಿಮಿಷಕ್ಕೆ ಅನ್ನ ಮಾಡ್ತೀನಿ.
ಇದಕ್ಕೆ ಅನ್ನಕ್ಕಿಕ್ಕು, ಇಲ್ಲಿಗೆ ಬೇಳೆ ಕುಕ್ಕಿಕ್ಕು, ಎರಡು ಇದೆ ಗ್ಯಾಸ್ ಸಿಲಿಂಡ್ರು.
ದಪ್ಪ ಕುಕ್ಕರಲ್ಲಿ ಕೂಗ್ಸಿದ್ರೆ ಏನಾಗುತ್ತೆ ಎಲ್ಲ ಚೆನ್ನಾಗಿ ಬರಲ್ಲ ಅನ್ನ.
ಅನ್ನ ಮೆತ್ತ ಮೆತ್ತಗಾಗುತ್ತೆ.
ಅದು ಬೇಳೆ ಕೊಡು, ಬೇಳೆ ಕುಗ್ಸದ.
ಅವ್ರು ಎರಡು ಗಂಟೆಗೆ ಬರ್ತಾರಂತವ್ರು.
ಹಾಂ ಸರಿ, ಅನ್ನ ಅಡುಗೆ ಮಾಡಿಸ್ತೀನಿ.
ಅಲ್ಲ, ಇವರು ಕುಕ್ಕು ಅಡುಗೆ ಮಾಡೋರು ಬರ್ತಾರೆ ಎರಡು ಗಂಟೆಗೆ.
ಯಾ ಹೇಳ್ತು ಆಂಟಿ.
ಎಷ್ಟು ಗಂಟೆಗೆ ಬಂದ್ರು?
ಹತ್ತು ನಿಮಿಷ ಆಯ್ತು, ಹತ್ತು ನಿಮಿಷ ಆಯ್ತಲ್ಲ.
ನಾನು ಕೋಲ್ಡ್ ಇರೋದು ಬೇಡ ಕಣಪ್ಪ, ನನಗೆ ಸ್ವಲ್ಪ ತಣ್ಣಗಾಗಿರೋದು ಕೊಡು.
ಕೋಸಿನ ಪಲ್ಯ ಕಣೆ.
ಕಾಮಿಡಿ ಕಾಮಿಡಿ ಹೇಳ.
ಕುಯ್ರೆ ಕುಯ್ರೆ ಕಾಮಿಡಿ ಮಾಡೋಣ.
ನೋಡ್ರಿ, ನಮ್ಮ ಅಕ್ಕ ಅಡ್ಗೆನೆ ಮಾಡಿಲ್ಲ, ಬರ್ತಾರೆ ನಮ್ಮ ಅಕ್ಕ ತಂಗಿರು ಅಂತ ಅನ್ನೋದ್ ಬಿಟ್ಟು ಬೆಳ್ಳುಳ್ಳಿ ಬಿಡಿಸ್ತಾ ಇದೀವಿ.
ನಾನು ನಮ್ಮ ಮನೇಲಿ ಕೇಳ್ತೀನಿ ತಡಿ, ಮಾಡ್ತೀನಿ. ಅವರು ಸತ್ನೆ ಪೂಜೆ ಮಾಡ್ಸೋಣ ಅಂದ್ರೆ ನಾವು ಸತ್ನೆ ಪೂಜೆ ಎಲ್ಲ ಜೋರಾಗೇನಿಲ್ಲ, ನಾವೇ ನಾಲ್ಕು ಜನ ಕುತ್ಕೊಂಡು ಪೂಜೆ ಮಾಡೋದು. ನಾನು ಹಂಗೆ ಅಂತ ಅಂದಿದ್ರೆ ಹೋಟ್ಲಲ್ಲಿ ಚೆನ್ನಾಗಿ ಎಲ್ಲರಿಗೂ ಊಟ ಒಬ್ಬಿಟ್ಟು ಊಟ ಮಾಡಿಸ್ಬೋದಾಗಿತ್ತು.
ನಾನು ಹೇಳ್ತೀನಿ ನೋಡ್ರಿ, ಸಂಜೆ ಅಡುಗೆ ಮಾಡಬೇಕು. ಇನ್ನೂ ನನ್ನ ತೆಂಗ್ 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 ಅಕ್ಕನ ಮಗಳನ್ನ ರೆಡಿ ಮಾಡಿಲ್ಲ, ರೆಡಿ ಮಾಡಿ ಎಲ್ಲ ಮಾಡ್ಬೇಕು.
ಪಾಪ ಇಲ್ಲೇ ಬಿಟ್ಟು ತೋರ್ಸೋದು.
ಎಲ್ಲ ತೋರಿಸ್ತಕೊಂಡ್ಬಿಡು. ಇವಳೆ
ಅಕ್ಕ ಖಾಲಿ ಥರ.
ಸ್ನಾನ ಮಾಡ್. ನಾವು ಬರೋ ಅಷ್ಟರೊಳಗೆ ಏನು ಮಾಡಿಲ್ಲ, ಅಡುಗೆನೇ ಮಾಡಿಲ್ಲ ಅವಳು. ನಾವೇ ಮಾಡ್ಕೊಂಡು ಉಣ್ತಾ ಇದೀವಿ ನೋಡಿ.
ಅವು ಮರ ಯೂಟ್ಯೂಬ್ ನೋಡಿದ್ರೆ ಅನ್ಕೋತಾ ಇರ್ತಾರೆ, ಪಾಪ ಅವು ಹಳ್ಳಿಯಿಂದ ಬಂದಿದಾವೆ ಪಾಪ.
ಏನೂ ಮಾಡಲ್ಲ.
ಇವಾಗ ಅನ್ನ ಮಾಡಕ್ಕೆ ಇಟ್ಬಿಟ್ಟು
ಅಯ್ಯೋ, ನಿನ್ ಮಗಳಿಗೆ ಎಣ್ಣೆ ತಿಕ್ಕಿ ಸ್ನಾನ ಮಾಡಿ ನಾನು ಕಸ ಎಲ್ಲ ಗುಡಿಸಿ ಪಾತ್ರೆ ತೊಳೆದು ಅಂತ.
ಇವಳೊಬ್ಳು ಐದನೇಳು ಆರನೇಳು ಇಬ್ಬರು ಕೂತ್ಕೊಬಿಟ್ಟು ಚೆನ್ನಾಗಿ ಈರುಳ್ಳಿ ಬಿಡಿಸ್ತಾರೆ. ಬೇಗ ಬೇಗ ಕುಯ್ರೆ.
ನಾನು ತಲೆ ಕ್ಲಿಪ್ ಹಾಕೊಂಡ್ ತಡಿ ಒಂದು ನಿಮಿಷ.
ಅನಿತಾ,
ಪಲಾವ್ ಚೆನ್ನಾಗೈತೆ.
ಸಿಟಿಲಿ ಅಡುಗೆ ಮನೆ ಚಂದ, ಜೀವನ ಮಾಡೋಕ್ಕೆ ಹಳ್ಳಿ ಚಂದ.
ಹಳ್ಳಿಲಿ ಹಂಗ ಅನ್ಬಾರ್ದು, ತಪ್ಪು, ರಾಂಗ್.
ಹಾಂ,
ಸಿಟಿಲಿ ಅಡ್ಗೆ ಮನೆ ನೋಡಕ್ ಚಂದ್ರ, ಅದೇ ಹಳ್ಳಿಲಿ ಜೀವನ ಮಾಡಕ್ ವಾತಾವರಣ
ವಾತಾವರಣ ಚಂದ.
ಜೀವನ ಮಾಡಕ್ಕೆ ಚಂದ ಅಂದರೆ ಒಂಥರ ವಾತಾವರಣ ಚಂದ
ಚಂದ. ಸಿಟಿಲಿ ಮೋರಿ ವಾಸನೆ, ಹಳ್ಳಿಲಿ ಸಗಣಿ ವಾಸನೆ. ನೋಡಿ, ಸಿಟಿಲಿ ಕಸ ಎಸಿಬೇಕು, ಹಳ್ಳಿಲಿ ಸಗಣಿ ಎತ್ತಬೇಕು.
ಚೆನ್ನಾಗಿ.
ಅವಾಗಿಂದ ಲಿಪ್ಟಿಗೆ ಆಗ್ಲಿ ಅದು ಫೋನಾಗ ಏನು ಕಾಣ್ತಿಲ್ಲ, ಲಿಪ್ಟಿಗೆ ಕಾಣ್ತಿಲ್ಲ.
ಅವಳು ಯಾವಾಗ ಬಂದಾಗ ನಮ್ಮ ಅಕ್ಕ ನೀರು ಇಟ್ಕೊಂಡಿರ್ತಾಳೆ.
ಹಾಂ, ಅವತ್ತು
ಇಲ್ಲಿ ಬಾರೋ ತಗನ, ಇಲ್ಲಿ ಬಾರೆ ಕೆಳಗೆ. ನಾನು ಬಾಚ್ಕೊಂಡು ಬರ ಬಾರೋ ಇಲ್ಲಿಗೆ. ಬಾ ಕುತ್ಕೊಂಡ್ರೆ ಎಲ್ಲರೂ ಬೇಗ.
ಏನು ಮತ್ತೆ
ನೀನ್ ಸಾಕು ಊಟ ಮಾಡವಲ್ಲಿ.
ಒಟ್ನಲ್ಲಿ ನಿಂಗೆ ಅಲ್ವಾ ಮಾಡ್ದಂಗೆ ಮಾಡಬೇಕು. ಅಲ್ಲ ತನ್ವಿತಾ, ತಿರ್ಗಾಡಂಗೆ ಇಲ್ಲ, ಎಲ್ಲಿ ನೀರು ಕೊಡೋದು ನಿಂಗೆ? ನಿನಗೇನು ಕಷ್ಟವಾ?
ಸ್ವಲ್ಪ ಸೈಡಿಗೆ ಹೋಗ್ತೀಯಾ?
ಹುಚ್ಚಿ ಹುಚ್ಚಿ
ಚಿಕ್ಕಿ ಮಕ ತಕ್ಕೊಂಡು ಬಟ್ಟೆ ಕೊಡ್ತೀಯಾ?
ಯಾನಕ್ಕೆ ಲಂಗ ಜಾಕೆಟ್ ಐತಲ್ಲ, ಅದನ್ನ ಅದಕ್ಕೆ ತಂದಿಲ್ಲ ಏನು ನಾನು.
ಏನ್ ಮಾಡಕ್ಕವ ಅಕ್ಕನ ಇಲ್ಲೇ ಐತಲ್ಲ.
ಅದ್ ನಾನೇ ತಂದಿದ್ದೀನ, ಮತ್ತೆ ನಾನು ತಂದಿಲ್ಲ.
ಅದೇ ಲಂಗ ಜಾಕೆಟ್ ಇಲ್ಲ ಐತಲ್ಲವ?
Pink colour.
Blue, pink.
ಚಿಕ್ಕಿ ಮೊದ್ಲು ಹಾಕೊಡ್ ಚಿಕ್ಕಿ.
ಯಪ್ಪ ದೇವ್ರೆ,
ಚಿಕ್ಕಿ
ಬಂತು.
ಕಾಲ್ ಹಿಡ್ಕೊ.
ಇವಳು ಇನ್ನೂ ಬರ್ಲಿಲ್ಲ ಕವಿತಾ.
ಏ ಮೊದ್ಲು ನನಗೆ ಅನ್ನ ಕೊಡು.
ಗಾನವಿ, ಹಸಿ ಚಿಕಿತ್ಸಕ್ಕೆ ಹೋಗ.
ಕವಿತೆ ನಮ್ಮ
ಎದ್ದು ತನು, ತನು ಎದ್ದ ಮಗ್ಳಲ್ಲಿ.
ಅದ್ರ ಕಡೆಗೆ ಗಮನ ಫುಲ್ಲು. ಅದಕ್ಕೆ ಹುಡುಕ್ತಾ ಇರ್ತೀನಿ, ಏನ್ ಮಾಡೋಣ, ಏನೇನ್ ಕೆಲಸ ಮಾಡೋಣ ಯೋಚನೆ ಮಾಡ್ತಾ
ಇನ್ನೊಬ್ಳು ಬಂದಿಲ್ಲ, ಇವಳು ಉಂಡು ನಿಂತವಳೆ.
ಅಲ್ಲಿ ಹಸಿತ ಚಿಕ್ಕಿ, ಇವಾಗೆಲ್ಲ ಕೈ ತಕೋತು.
ಇರ್ತೀನಿ.
ಇವಾಗ ರತ್ನ ಚಿಕ್ಕಿದ್ ಮುಗಿಯಕ್ ಬಂತು.
ಎಲ್ಲಾರ್ದು ಆಯ್ತು, ಕವಿತಾ ಒಬ್ಳು ಬಂದಿಲ್ಲ. ಮಾರಿ ಮುತ್ತು.
Drinking.
Drinking? What drinking?
ಅಮ್ಮೋ ಅನ್ನತಿ.
ನನಗೆ ಬೇಡ ಕಣಪ್ಪ, ನೀನು ತಿನ್ನಪ್ಪ. ಅಯ್ಯೋ, ಹಾಂ ಹಾಂ ತಡಿ.
ಬ್ಯಾಕ್ ಕ್ಯಾಮ್ರಾ ಮಾಡಕ.
ಇವಾಗ ಚೆನ್ನಾಗಿ.
ಕೈ ಕೊಡಂತೆ. ನಿಮ್ಮಂತ ಕೆಟ್ಟ ಬುದ್ಧಿ ಯಾರಿಗೂ ಇಲ್ಲ. ಏ ಹೋಗೆ. ಹೋಗೆ.
ಎಲ್ಲ ಮುಗೀತು. ಎಷ್ಟೊತ್ತಿಗೆ ಮನಿಕತಿವಪ್ಪ ಅನಿಸ್ಬಿಟ್ಟಿತ್ತು. ಫುಲ್ ಟಯರ್ಡ್ ಆಗಿತ್ತು. ಸರಿ ಆಯಿತು ಅಂತ ಬೆಳಗಿನೇನು ತಿಂಡಿ ತಿನ್ಕೊಂಡು ಮತ್ತೆ ಹೊರಟ್ವಿ ಊರಿಗೆ. ಎರಡು ದಿನ ರಜೆ ಹಾಕಿದ್ವಿ ಅವ್ರಿಗೆ. ಸರಿ ಇನ್ನೇನು ಅಂತ ಕ್ಯಾಬ್ ಬುಕ್ ಮಾಡ್ಕೊಂಡು ಬೊಮ್ಮನಹಳ್ಳಿ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾಯಿದ್ದೀವಿ ಇವಾಗ. ಅಲ್ಲಿಂದ ಹೋಗೋಣ ಅಂತ. ಊರಿಗೆ ಹೋಗ್ಬೇಕು ಫಸ್ಟು.
ಬಿಡೆ ಮಾಡ್ಕೊಂಡು
ನಿಂಗೇನೆ ನಿಂಗೇನಾಯಿತು ಮಾಡ್ಕೋಬೇಕು. ಸರಿ, ಎಲ್ಲ ಬಂದು ಕಾಯ್ತಾ ಇದ್ದೀವಿ, ಇನ್ನೂ ಬಂದೇ ಇಲ್ಲ. ಸರಿ, ಬೇಗ ಹೋಗ್ಬೇಕು. ಕರೆಕ್ಟಾಗಿ ಒಂದು ಗಂಟೆಗೆ ಟ್ರೈನ್ ಇರೋದು. ಆಲ್ರೆಡಿ ಅಲ್ಲಿ ಹನ್ನೊಂದುವರೆ ಆಗೈತೆ ಇಲ್ಲಿ. ಇನ್ನು ಒಂದೂವರೆ ಗಂಟೆಲಿ ಅಲ್ಲಿಗೆ ಹೋಗಬೇಕು. ಮೆಟ್ರೋದಲ್ಲೆಲ್ಲ ಬೇಗ ಹೋಗ್ತೀವಿ. ಯಾಕೋ ಬಂದೇ ಇಲ್ಲ ಇನ್ನೂ.
ಅಲ್ಲ ಕಣಕ್ಕ, ಡಿ ಪಿ ಚೇಂಜ್ ಮಾಡೋಣಕ್ಕಿದ್ನ ಯಾಕಕ್ಕ? ಎರಡು ತಿಂಗಳಾದ್ರೂ ಇದೆ ಹಾಕಬೇಕಪ್ಪ, ಚೆನ್ನಾಗಿದೆ ಕೊಡಕಕ್ಕ ನಿಂದು.
ಮಾಡ ಮಾಡ್ಬೇಕಪ್ಪ ಏನು
ನಂದೇನ್ ತಲೆ ಕಾಣ್ತೈತೆ, ನನಗೆ ಬ್ಯಾಗ್ ತಗೊಬಂದೆ ಅಂತ.
ಅಕ್ಕ ಯಾಕೋ ಚೆನ್ನಾಗ್ ಕಾಣ್ತಿಲ್ಲಕ್ಕ?
ಬಿಸಿ ಬೆಳಕು ಬೆಳಕು ಜಾಸ್ತಿ ಆಯ್ತು.
ಮೇ
ಮೀ ಮಾ
ಈ ಟ್ರೈನಿಂದ ಬರೋ ಟ್ರೈನ್.
ಅರಸೀಕೆರೆ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಇವಾಗ ಬೇಗ ಬೇಗ ಬಸ್ ಹತ್ಬೇಕು. ಇಲ್ಲಿ ನಮ್ಮೂರಿಗೆಲ್ಲ ಸ್ವಲ್ಪ ಕಷ್ಟ, ಬಸ್ಸೇ ಸಿಗಲ್ಲ ಬೇಗ. ಇವಾಗ ಹೋಗಿ ಹೊಟ್ಟೆ ಹಸಿಂತ ಹೋಟ್ಲಲ್ಲಿ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಏ ಬಾರೋ ಬಾರೋ ನೀನು. ಅವರು ಪಾಪ ಆಂಟಿ ಯಾಕಡೆನಂದ್ರೆ ಈ ಕಡೆ ಬಾ ಅಂತ ಇದಾರೆ ಅವ್ರಿಗೆ.
ಅಂದ್ರೆ ನಾ ಏನ್ ಮಾಡೋದು?
ಏ ಯಪ್ಪ,
ಏನಂದ?
ಭಿಕ್ಷೆ ಬೇಡಕ್ ಬಂದೈತೆ.
ಎಲ್ಲಿದೆ ರಾಹುಲ?
ಎಲ್ಲ ಇದ್ದಾನೆ, ನಿಧಾನ ಕಿಳಿಯೋ.
ಮೆಲ್ಲಕ್ ಬಂಗಾರಿ. ಖುಷಿ, ನಿಧಾನ ಕಿಳಿ.
ಓಡ್ತೀನಿ ಬಿಟ್ಟಿದ್ದಾನೆ
ಬಾರ, ಕೈ ಕೊಡ.
ನಿನ್ನ ತೋರಿಸ್ತೀನಿ ಬಾ.
ಈ ಕಣ್ಣೆಲ್ಲ ಬರ್ತದೆ. ಒಂದಕ್ಕೆ ಹಾಕ್ತೀಯಾ, ಎರಡು ಮಾಡ್ತೀಯಾ? ಒಂದೇ.
ಹೋಟ್ಲಿಗೆ ಬಂದ್ವಿ. ಸರಿ ಊಟ ಮಾಡೋಣ, ಹೊಟ್ಟೆ ಹಸಿಂತ ಇದ್ವು. ಎಲ್ಲ ದೋಸೆನೇ ಬೇಕಂದು, ಅವೆರಡು ಮಾತ್ರ, ಎರಡು ಮಕ್ಕಳು ಮಾತ್ರ ಪರೋಟ ಬೇಕಂದ್ರು. ಸರಿ ಅಂತ ಅವರಿಬ್ರಿಗೆ ಪರೋಟ ತಕ್ಕೊಟ್ಟು ನಾವೆಲ್ಲ ದೋ ಮಸಾಲೆ ದೋಸೆ ತಿಂದ್ವಿ. ಇಲ್ಲಿಂದ ಬಸ್ ಬೇರೆ ಹತ್ತೋಗ್ಬೇಕು, ಇಪ್ಪತ್ತೈದು ಕಿಲೋಮೀಟ್ರ್ ಅಲ್ಲಿಂದ ಗಾಡೀಲಿ ಹೋಗೋದು. ಸುಸ್ತಾಗೋಯ್ತು ನಿನ್ನೆ ಹೋಗಿ ಇವತ್ತು ಬರೋದಂದರೆ.
ರಾಹುಲ.
ತಿನ್ನಿ ಬಂಗಾರ. ಇದು ಚೆನ್ನಾಗಿದೆ, ಕೊಡ ತಡಿಯೇ.
ಸರಿ ಬಂದ್ವಿ, ಬಾಗೇಶ್ಪುರಕ್ಕೆ ಬಂದ್ವಿ. ಸರಿ ಅಂತ ನಮ್ಮ ಯಜಮಾನ್ರ ಜೊತೆ ಮಕ್ಕಳನ್ನೆಲ್ಲ ಕಳಿಸ್ಕೊಟ್ವಿ. ನಾವು ನಡ್ಕೊ ಬರ್ತಾಯಿದ್ವಿ, ಯಾವುದೋ ಒಂದು ಆಟೋ ಇತ್ತು. ಸರಿ ಅಂತ ಅಲ್ಲಿವರೆಗೂ ಹೋಗೋಣ ಅಂತ ನಾವು ಮೂರು ಜನ ಹೋಗ್ತಾಯಿದ್ದೀವಿ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಬೇರೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.